Sir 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 please sir sir sir
ಹೋಳಿಗೆ ಮಾಡಾಕಿದ್ರೆ ಎಲ್ರಿಗೂ
sir sir ಈ ಸೈಡ್ ಸರ್.
ಈ ಕಡೆ ತಿರ್ಗಿ ಅಲ್ಲಿ ನೋಡಿ.
ಅಣ್ಣ, ಕೈ ಹಿಂದೆ ಹಿಂದೆ ಒಂಚೂರು ಹಿಂದೆ ಅಣ್ಣ, ಒಂಚೂರು.
ಸ್ವಲ್ಪ ಒಂಚೂರು ಒಂಚೂರು.
ಅಣ್ಣ, ನಮ್ಮ ಲೈಟ್ ಬರ್ತಾ ಐತಣ್ಣ. Sir sir side sir.
ನಿನಗಮ್ಮ ಇದು.
ನಿಮಗೆ.
ಅಣ್ಣ, ಒಂಚೂರು ಸ್ವಲ್ಪ ಆ ಕಡೆ, ಇನ್ನೊಂದು ಸ್ವಲ್ಪ ಆ ಕಡೆ. ಅಲ್ಲಿ ಅವ್ರ ಕ್ಯಾಮ್ರಾ ಅಡ್ಡ ಬರ್ತದೆ ಸರ್. ನೀವು ಒಂದು ಸ್ವಲ್ಪ ಸೈಡ್ ಬನ್ನಿ ಸರ್. ಸರ್, ಅಜ್ಜಿ ಕಾಣಿಸ್ತಿಲ್ಲ, ಸೈಡ್ ಬನ್ನಿ.
ಸರ್ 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 ಈ ಸೈಡ್ ಸರ್.
ಮೇಡಮ್.
Okay sir.
ಒಳ್ಳೇದಾಗಲಮ್ಮ ನಿನ್ಗೆ.
ನಿಮ್ಗೆ ಒಳ್ಳೇದಾಗ್ಲಿ. ನೀವು ರಾಜಕೀಯ ಹಾಕ್ಯಾರ, ದೇಶಕ್ಕೆ ಹಾಕ್ಯಾರಿ, ಹಸು ಮಟ್ಟ ಬಡತ್ರಿ ಸುಟ್ಟಟ್ಟಿ ಊರಿಗೆ ಹಾಕ್ಯಾನ್ರಿ. ನಿಮ್ದು ಹಂಗೆ ಬೆಳೀಲ್ರಿ. ನೀವು ಮನಗನ ನಿಮ್ಮ ಮ್ಯಾಲೆ ಯಾವತ್ತು
ಅವ್ರು ಹೇಳಿದ್ದೇನಂದ್ರೆ, ನೀವು ಇಡೀ ರಾಜ್ಯಕ್ಕೆ ಅನ್ನ ಕೊಡ್ತಾ ಇದ್ದೀರಾ, ನಾನ್ ಬರೀ ಸುತ್ತಟ್ಟಿಗೆ ಅಷ್ಟೇ.
ಮ್ಯಾಲ ಆಗಲ್ರಿ ಕೈಯ. ಮತ್ತು ಹಿಂಗೆ ಬೆಳೀಲ್ರಿ, ಮತ್ತು ಹಿಂಗೆ ಒಟ್ಟ ಒಟ್ಟ ಬೆಳೀಲ್ರಿ.
ಯಾವ ಊರು?
ಸುತ್ತಟ್ಟಿ, ರಾಯಬಾಗ್ ತಾಲೂಕು.
ತಾಯಿ ಬಿ ಬೆಳೀಲ್ರಿ.
ರಾಯಬಾಗ್ ತಾಲೂಕು.
ಅವ್ರದ್ದು ಆಶೀರ್ವಾದ ಎಲ್ಲರ ಮ್ಯಾಗ ಇಲ್ರಿ, ನಿಮ್ದು ಆಶೀರ್ವಾದ ಎಲ್ಲರ ಮ್ಯಾಗ ಇಲ್ರಿ.
ದೇವ್ರ ಕಡೆ ಬೇಡ್ಕೊಳ್ಳೋದಂದ್ರೆ ನಿಮ್ಗೆ ಏನೋ ರಾಜಕಾರಣ ಕಂಟಕ ಬರಬಾರ್ದು.
ಕಂಟಕ ಬರಬಾರ್ದು ಅಂತ. ಲಕ್ಷ್ಮೀ ದೇವಿ ಲಕ್ಷ್ಮೀ ದೇವಿ ಅದಾಳ್ರಿ ಹಾದಿ ಮ್ಯಾಗ.
ಅದನ್ನು ಅದಕ್ಕೆ ಊಟ ಹಾಕಿದ್ದು.
ಏನು ಬರಬಾರ್ದು ಬೇಡ್ಕೊಂಡ್ರಿ, ರೊಕ್ಕ ಬರವಲ್ಲ ರೊಕ್ಕ ಬರವಲ್ಲ ಅನ್ನಕತ್ತಾರ್ರಿ ಎಲ್ಲರೂ. ನಮ್ಮ ಮನುಷ್ಯನಾಗ ಬೇಡ್ಕೊಂಡ್ರಿ. ನಮ್ಮ ಸಿದ್ದರಾಮ ಸ್ವಾಮಿಗೆ ಯಾನ ಆಗಬಾರ್ದು ರೀ, ಮಾತಾಡಕ್ಕೆ ಭೀ ಬರೋದಿಲ್ಲ ರೀ ನಂಗೆ. ಮತ್ತು ಯಾನ ಆಗಬಾರ್ದು, ರಾಜಕ್ಕೆ ಹಿಂಗೆ ಅಳ್ಕೋತ ಹೋಗಲಿ, ಅವ್ರ ಕೈ ಯಾವತ್ತು ಮ್ಯಾಲೆ ಇರಲಿ, ನಮ್ಗೆ ಹಿಂಗೆ ಕೊಡಲಿ. ಅವ್ರದಿಂದ ನಾವು ಇನ್ಕ ತನಕ ಬದುಕಿದೀವಿ. 20,000 ರೂಪಾಯಿ ಬಂದ್ರೆ ರೀ ಎಲ್ಲ ದಾನ ಮಾಡಿಬಿಟ್ಟೇನಿ.
ಎಲ್ಲ ದಾನ ಮಾಡ್ಬಿಟ್ಟ.
ಹೋಳ್ಗೆ ಮಾಡಿ ಅಂತ ಕಡೆಗೆ ಹೋಳ್ಗೆ ಮಾಡಿ ಬರೋದಿಲ್ಲ ಬರೋದಿಲ್ಲ ಅಂದರು. ಅಂತ ಬರ್ದ್ರ ಕೈ ಇರ್ಲಿ ಬಿಡ್ಲಿ ಅಂತ ಹೇಳಿ ನಾವು
ಏ ಬರ್ತದೆ ಬರ್ತದೆ, ನಾವ್ ಇರೋವರೆಗೂ ಬರ್ತದೆ.
ಏ ಬಿಡೋದಿಲ್ಲ.
ನೀವು ಯಾವತ್ತು ಇರಬೇಕ್ರಿ, ಯಾವತ್ತು ಇರಬೇಕ್ರಿ.
ನಮ್ಮ ಸರ್ಕಾರ ಇರೋವರೆಗೂ ಬರ್ತದೆ. ಯಾವಾಗಲೂ ಇದ್ರೆ ಯಾವಾಗಲೂ ಇರ್ತದೆ.
ನಾವು ಆದ್ಮ್ಯಾಗ ಧ್ಯಾನಕ್ಕೆ ಹೋಗೋದಕ್ರ ನಮಗೆ ಇರೋದು ಇರ್ಬೇಕು ನೋಡ್ರಿ. ನಿಮ್ದೆಲ್ಲ ಚಲೋ ಆಗ್ರಿ, ರಾಜಕೀಯ ಮಾಡ್ಯಾರಿ ನೀವು, ರಾಜಕೀಯ ಹಿಂಗೆ ಅಳ್ಕೋತ ಹೋಗ್ರಿ, ನಿಮ್ದೆಲ್ಲ ರಾಜಕೀಯ ಅಳ್ಕೋತ ಹೋಗ್ರಿ.
ನಮ್ಮೂರ್ ದೇವಸ್ಥಾನಕ್ಕರ ಬೇಡ್ಕೊಂಡ್ ದಿವ್ಸ ಮರ್ದಿವ್ಸ ಮುಂಜಾನೆ ಮೆಸೇಜ್ ಬತ್ರಿ.
ಹಾಂ, ಅದು ಮರದನ ಬತ್ರಿ ಮೆಸೇಜ್. ಮೊಮ್ಮಗ ಹೇಳಿದ್ರಿ ಮೆಸೇಜ್ ಬಂದತ್ರಿ.
ಆಯ್ತ್ ಅವ್ರ ದುಡ್ಡು ಬರ್ಲ್ರಿ, ನಾವ್ ಐದ್ ಮಂದಿ ಮುತ್ತೈದೆಯರ್ ಮಾಡ್ತೇವಿ, ನೀನ್ ಉಡಿ ತುಂಬತ್ತೇವ್ ಅಂತ ಹೇಳಿ.
5 ಮಂದಿ ಮುತ್ತೈದೆಯರು.
ನಾವು ಕುರುಬ್ರಿ, ಕುರಿ ಹಾಲು ಉಂಡವ್ರಿ. ನಮ್ಮ ರಾಜಕ್ಕೆ ಬೆಳಿಲತ್ತಂದು ನಾವು ಲಕ್ಷ್ಮಿ ಬೇಡ್ಕೊಂಡ ನಾವು ಮಾಡಿದೀವ್ರಿ. ಕುರಿ ಹಾಲು ಉಂಡವ್ರಿ ನಾವು.
ಎಲ್ರಿಗೂ ನಮಸ್ಕಾರ.
ಎಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.